Welcome to my channel. ಇವತ್ತಿನ ವಿಡಿಯೋದಲ್ಲಿ 2nd payment ಬಂತು ಯೂಟ್ಯೂಬಿಂದ. 2nd payment ಎಂಟು ಸಾವಿರದ ಎಂಟುನೂರು ಬಂದಿದೆ. ಅದು ಒಂದೂವರೆ ವರ್ಷದ ನಂತರ ಬಂದಿದೆ. ಯಾಕಂದರೆ ನಾನು ಅಷ್ಟೊಂದು ವೀಡಿಯೋಸ್ ಕೂಡ ನಾನು ಮಾಡಿಲ್ಲ, ಹಾಗಾಗಿ ಕಡಿಮೆ ದುಡ್ಡು ಬಂತು. ತುಂಬ ದಿನಗಳ ನಂತರ ಕಡಿಮೆ ದುಡ್ಡು ಬಂತು. ಬಟ್ ತೊಂದರೆ ಇಲ್ಲ, ಒಟ್ಟಿನಲ್ಲಿ ಪೇಮೆಂಟ್ ಬಂತಲ್ಲ ಅನ್ನೋದೊಂದು ಖುಷಿ ಇದೆ. ಅದಾದಮೇಲೆ ಹೊಸ ವರ್ಷದ ಮೊದಲ ಎರಡು ಬ್ಲೌಸ್ ಬಂದಿದೆ. ಇವತ್ತು ನಾನು ವೀಡಿಯೋ ಮಾಡ್ತಾ ಇರುವಂಥದ್ದು ಏಳನೇ ತಾರೀಕು. tailoring shop ಓಪನ್ ಮಾಡ್ತಾ ಇದ್ದೀನಿ. ಹದಿನಾರಕ್ಕೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಇದು ಈಗ ನಾನು ನೋಡಿರುವಂಥ ಟೈಲರಿಂಗ್ ಶಾಪ್ದ ಫೋಟೋ.
ಆಮೇಲೆ ಟೈಲರಿಂಗ್ ಕ್ಲಾಸ್ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಫ್ಲೈನ್ ಟೈಲರಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆ ತುಂಬ ದೊಡ್ಡದಾಗಿದೆ, ಅಷ್ಟೊಂದು ಕಸ್ಟಮರ್ಸ್ ಇಲ್ಲಿ ಬರಲ್ಲ. ಅದಕ್ಕೆ tailoring shop ಮಾಡಿದರೆ ನಾಲ್ಕಾರು ಜನಕ್ಕೆ ಗೊತ್ತಾಗುತ್ತೆ. ಈ ಥರ ಪ್ಲ್ಯಾನ್ ಮಾಡಿದ್ದೀನಿ. ಹೀಗೆ ಏನೂ ಮಾಡೋಕ್ಕಾಗಲ್ಲ, ಇರುವಷ್ಟು ದಿನ ಆರೋಗ್ಯವಾಗಿ ಚೆನ್ನಾಗಿ ಇನ್ನೊಬ್ರಿಗೆ ಹೊರೆಯಾಗ್ದಂಗೆ ಬದುಕೋದೇ ಒಂದು ಸಾಧನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ಅಷ್ಟೇ, ಏನಾಗಿದೆಯೋ ಲೈಫಲ್ಲಿ ಕಹಿ ಘಟನೆಗಳನ್ನೆಲ್ಲ ಮರೆತು ಸಿಹಿ ಘಟನೆಗಳನ್ನು ನೆನಪಿಸ್ಕೊತ ಉತ್ಸಾಹದಿಂದ ನೆಕ್ಸ್ಟ್ ನಾಳೆ ಬರುವಂಥ ಒಂದು ಏನೇ ಒಂದು ಒಳ್ಳೆಯದು ಬರ್ಬೋದು, ಕೆಟ್ಟದ್ದು ಬರ್ಬೋದು, ಎಲ್ಲದಕ್ಕೂ ರೆಡಿಯಾಗಿರಬೇಕು. ಎಲ್ಲನೂ ಸಮನಾಗಿ ನಾವು ಫೇಸ್ ಮಾಡ್ತಾ ಹೋದರೆ ನೆಮ್ಮದಿಯಾಗಿ ಇರ್ಬೋದಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಷ್ಟ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಲೈಫ್ ಜರ್ನಿ ಹೀಗೆ ನೋಡಿ, ನಾವು ಲೈಫಲ್ಲಿ ಹುಟ್ಟುತ್ತಾ ತಂದೆ ತಾಯಿ ಜೊತೆ ಜಾಸ್ತಿ ಅಟ್ಯಾಚ್ಮೆಂಟ್. ನೆಕ್ಸ್ಟು ಸ್ಕೂಲ್ಗೆ ಹೋಗ್ತೀವಿ, ಸ್ಕೂಲಲ್ಲಿ ಸ್ಕೂಲ್ ಫ್ರೆಂಡ್ಸ್ ಜೊತೆ ಅಟ್ಯಾಚ್ಮೆಂಟಲ್ಲಿ ಇರ್ತೀವಿ. ಹೈಸ್ಕೂಲ್, ಕಾಲೇಜ್, ಈ ಥರ ಒಂದೊಂದು ಟೈಮಲ್ಲಿ ಒಬ್ಬೊಬ್ಬರು ಜೊತೆಗೆ ಬರ್ತಾರೆ. ಅವ್ರನ್ನೆಲ್ಲ ಮರೆತು ನಾವು ಜೀವನ ನಡೆಸ್ತೀವಲ್ವ, ಅದೇ ಥರ ಲೈಫಲ್ಲಿ ಈಗ ಮದುವೆ ಅಂತ ಆಗುತ್ತೆ. ಮದುವೆ ಆದಮೇಲೆ ಮಕ್ಕಳು, ಸಂಸಾರ, ಈ ಥರ ಎಲ್ಲ ಇರುತ್ತಲ್ವ, ಅದು ಕೂಡ ಆ ಲೈಫಲ್ಲಿ ಕೂಡ ಅದು ಕೂಡ ಸ್ವಲ್ಪ ದಿನ ಅಷ್ಟೇ, ಅದೇನು ಲಾಂಗ್ ಟೈಮ್ ಇರುತ್ತಂತ ಹೇಳೋಕ್ಕಾಗಲ್ಲ. ಅದಕ್ಕೆಲ್ಲ ಅದೃಷ್ಟ ಮಾಡಿರಬೇಕು. ಅದೃಷ್ಟ ಮಾಡಿದರು ಮಾಡಿಲ್ಲ ಅಂದರು ನಾವು ಬದುಕಿರೋವರೆಗೂ ಜೀವನ ಅಂತೂ ಮಾಡಲೇಬೇಕಲ್ಲ ಆರೋಗ್ಯವಾಗಿ. ಅದಕ್ಕೋಸ್ಕರ ಕಹಿ ಘಟನೆಗಳನ್ನು ಮರೆತು ಸಿಹಿ ಘಟನೆಗಳನ್ನು ನೆನಪಿಸ್ಕೊಂಡು ಜೀವನ ಮಾಡಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸುಮಾರು ಜನ ಕಮೆಂಟ್ ಮಾಡಿದ್ದೀರಾ, ನನಗೊಂದು ಎರಡು ಮೂರು ವೀಡಿಯೋಗೆ ಎಷ್ಟೊಂದು ಕಮೆಂಟ್ಗಳು ಬಂದಿದೆ. ಯಾರೆಲ್ಲ ಕಮೆಂಟ್ ಮಾಡಿದ್ದೀರಾ, thank you so much. ನಿಮ್ಮ ಒಂದು ಕಮೆಂಟಿಂದ ನನಗೂ ಕೂಡ ಒಂಥರ ಎನರ್ಜಿ ಬೂಸ್ಟ್ ಅಂತಾರಲ್ವ, ಆ ಥರ ತುಂಬ ಖುಷಿಯಾಗಿದೆ ಆ ಒಂದು ಕಮೆಂಟ್ಗಳನ್ನು ನೋಡಿ. ನಿಮ್ಮ ಒಂದು ಸಪೋರ್ಟ್ಗೆ ನಾನು ಎಷ್ಟು thanks ಹೇಳಿದ್ರು ಕಮ್ಮಿ. ಥ್ಯಾಂಕ್ಸ್ಗಿಂತ ದೊಡ್ಡದು ಮತ್ತೇನೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಥ್ಯಾಂಕ್ಸ್ಗಿಂತ ದೊಡ್ಡ ಪದ ಏನಾದರೂ ಇದ್ದರೆ ಅದನ್ನು ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಮಗ ಹಾಸ್ಟೆಲಲ್ಲಿ ಓದ್ತಾ ಇದ್ನಲ್ವ, ಹಾಸ್ಟೆಲೆಲ್ಲ ಹಾಕೋಕ್ಕೂ ನನಗೂ ಕೂಡ ಇಷ್ಟ ಇರಲಿಲ್ಲ. ಸಮಯ ಸಂದರ್ಭ ಹಾಸ್ಟೆಲ್ ಬಿಡಿಸಿ ಕರ್ಕೊಂಬಂದೆ.
ಇಲ್ಲೇ ಪ್ರೈವೇಟ್ ಸ್ಕೂಲ್ಗೆ ಹಾಕಿದ್ದೀನಿ, ಓದ್ತಾ ಇದ್ದಾನೆ. ನೈನ್ತ್ ಸ್ಟ್ಯಾಂಡರ್ಡ್ ಹಾಸ್ಟೆಲಲ್ಲಿ ಬೇಡಪ್ಪ, ಮನೇಲೇ ಕಂಟಿನ್ಯೂ ಮಾಡಿದ್ರಾಯಿತು, ಈ ಥರ ಹುಷಾರಿಲ್ವಲ್ಲ ಪಪ್ಪಗೆ ಅಂತ ಹೇಳಿದರೆ ಅವನು ಇಲ್ಲ, ಟೀಚರ್ಸ್ ಎಲ್ಲ ಚೇಂಜ್ ಆಗ್ತಾರೆ, ಫ್ರೆಂಡ್ಸ್ ಎಲ್ಲ ಚೇಂಜ್ ಆಗ್ತಾರೆ, ಹಾಗೆ ಹೀಗೆ ಅಂತ ಅಲ್ಲೇ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ದ. ಅವನೇ ಇಷ್ಟಪಟ್ಟು ಹೋಗಿದ್ದ. ಬಟ್ ಮಧ್ಯದಲ್ಲಿ ಹೀಗಾಯ್ತಲ್ವ, ಹಾಗಾಗಿ ಕರ್ಕೊಂಡು ಬಂದೆ. ಅವನು ಇಲ್ಲ ಇಲ್ಲೇ ಟೆಂತ್ ಮುಗಿಸ್ತೀನಿ ಅಂತ ಹೇಳ್ದ, ಬಟ್ ಅಂತ ಕರ್ಕೊಂಡ್ಬಂದಿದ್ದೀನಿ, ಇಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದಾನೆ. ಹೀಗೆ ಲೈಫ್ ಜರ್ನಿ ಏನೇನೋ ಅಂದ್ಕೊಂಡಿರ್ತೀವಿ, ಏನೇನೋ ಕನಸುಗಳನ್ನು ಕಟ್ಟಿರ್ತೀವಿ, ಅದೆಲ್ಲ ಅರ್ಧಕ್ಕೆ ನಿಲ್ಲುತ್ತೆ. ಯಾರ್ದು ಫುಲ್ಫಿಲ್ ಆಗುತ್ತಂತ ಹೇಳೋದಕ್ಕಾಗಲ್ಲ. ಹೀಗೆ ಹೇಗೆ ಬರುತ್ತೋ ಹಾಗೆ ಹೋಗಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಈಗ ನನಗೆ ಮೂವತ್ತೈದು ವರ್ಷ ಅಂದರೆ ಮೂವತ್ತೈದು ವರ್ಷದಲ್ಲಿ ಯಾವುದೊಂದು ಅಂದ್ಕೊಂಡಿದ್ದಾಗಿಲ್ಲ, ಎಲ್ಲನೂ ಉಲ್ಟಾನೇ ಆಗಿರುವಂಥ, ನಾವು ಅಂದ್ಕೊಂಡಿರೋದೇ ಒಂದು, ಅದು ಆಗಿರೋದೇ ಒಂದು. ಬಟ್ ಏನು ಕೆಟ್ಟದಾಗಿದ್ದರೂ ಕೂಡ ಅದರಿಂದ ತುಂಬ ಕಲ್ತಿದ್ದೀನಿ. ಎಷ್ಟು ಕೆಟ್ಟದಾಗಿದೆ ಅಂದರೆ ಅಷ್ಟು ಅದರಿಂದ ನಾನು ಒಳ್ಳೆಯದನ್ನು ಕಲ್ತಿದ್ದೀನಿ. ಎಲ್ಲ ಕಷ್ಟಗಳನ್ನು ದಾಟಿ ಇನ್ನು ಮುಂದೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿ ಜೀವನ ಮಾಡಬೇಕು ಅಂತ ಹೇಳ್ತೀನಿ. ನಾನು ಕೂಡ ಅಷ್ಟೇ, ಮುಂದೆ ಆದರೂ ಒಳ್ಳೆಯದಾಗುತ್ತೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಭರವಸೆಯಿಂದ ಪ್ರತಿದಿನವೂ ಕೂಡ ನೋಡಿ, ಈಗೇನು ರಾತ್ರಿಯಾಗಿ ಬೆಳಗ್ಗೆ ಎದ್ದೇಳ್ತೀವಲ್ವ, ಬೆಳಗ್ಗೆ ಪ್ರತಿದಿನವೂ ಹೊಸ ದಿನ ಹೊಸ ಜೀವನ ಅಂತಲೇ ನಾವು ಜೀವಿಸಬೇಕಾಗತ್ತೆ. ಆವಾಗ ಒಂದು ನಮ್ಮಲ್ಲಿ ಉತ್ಸಾಹ ಬರೋದಕ್ಕೆ ಸಾಧ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿನ್ನೆ ಏನೇನಾಗಿರುತ್ತೋ ಅದನ್ನೆಲ್ಲ ಮರೆತು ನೆಕ್ಸ್ಟು ನಿನ್ನೆದು ನಿನ್ನೆಗೆ ಮುಗೀತು, ನಿನ್ನೆ ಮಾಡಿರೋ ತಪ್ಪು ಇವತ್ತು ನಾವು ಮಾಡಬಾರ್ದು ಅಂತ ಯೋಚನೆ ಮಾಡ್ತಾ ಜೀವನ ನಡೆಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೊಸ ವರ್ಷದ ಮೊದಲನೇ ಬ್ಲೌಸ್, ಎರಡು ಬ್ಲೌಸ್ ಇದೆ, ತೋರಿಸ್ತೀನಿ. ಯಾವುದೇ ಡಿಸೈನ್ ಇಲ್ಲ, ಜಸ್ಟ್ ಥ್ರೆಡ್ ಪೈಪಿಂಗ್ ಮಾಡುವಂಥದ್ದು ತೋರಿಸ್ತೀನಿ. ಚೆನ್ನಾಗಿದೆ. ಸಾಫ್ಟ್ ಸಿಲ್ಕ್ ಸೀರೆ, ಇದಂತೂ ಒಂದು ಎರಡು ಮೂರು ವರ್ಷದಿಂದ ಟ್ರೆಂಡಿಂಗಲ್ಲಿದೆ ಅಲ್ವಾ ಆ ಸೀರೆ. ಚೆನ್ನಾಗಿದೆ ಕಲರು ಕಾಂಬಿನೇಷನ್. ಇದಕ್ಕೆ ಬ್ಲೌಸು ನಾರ್ಮಲ್ಲು ಗ್ರೀನ್ ಕಲರ್ ಬಂದಿದೆ, ಈ ಥರ ಗ್ರೀನ್ ಕಲರ್ ಬಂದಿದೆ. ನಾನು ಇದಕ್ಕೆ ಮ್ಯಾಚ್ ಆಗುತ್ತಲ್ವ, ಇದನ್ನು ಥ್ರೆಡ್ ಪೈಪಿಂಗ್ ಕೊಡ್ತೀನಿ. ಇನ್ನೊಂದು ನಾರ್ಮಲ್ ಬ್ಲೌಸು. ಇವಾಗಂತೂ ಪ್ಲೇನ್ ಸೀರೆಗಳಿಗೆಲ್ಲ ಈ ಥರದ್ದು ಬ್ಲೌಸ್ಗಳು ಬರುತ್ತಲ್ವ, ಆ ಥರ ಬ್ಲೌಸ್ ಇದು. ಇದಕ್ಕೂ ಕೂಡ ಥ್ರೆಡ್ ಪೈಪಿಂಗ್ ಕೊಡಬೇಕು. ಇದಕ್ಕೆ dark green dark green thread piping ಕೊಡೋದಕ್ಕೆ ಹೇಳಿದ್ದಾರೆ. ಅದು ನನ್ನ ಹತ್ರ ಇಲ್ಲ, ತೊಗೊಂಬರ್ಬೇಕು. ತೊಗೊಂಬಂದು ಸ್ಟಿಚ್ ಮಾಡಿಕೊಡ್ತೀನಿ. ಸ್ಟಿಚ್ ಮಾಡಿದ ಮೇಲೆ ಕೂಡ ತೋರಿಸ್ತೀನಿ ನಿಮಗೆ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ. ಇದು ಮೆಜರ್ಮೆಂಟ್ ಬ್ಲೌಸು, ಇದೇ ಥರ ಬೇಕಂತ ಏನೂ ಚೇಂಜಸ್ ಹೇಳಿಲ್ಲ. ಅದು ಬಂದು ಅಂದಾಜು ನೋಡ್ತಾ ಇದ್ದರೆ ಒಂದು ಫಾರ್ಟಿ ಟೂ ಸೈಜ್ ಅನಿಸುತ್ತೆ. ಹಾಗಾಗಿ ನಾನು ಅದನ್ನು ಫಾರ್ಟಿ ಟೂ ಸೈಜ್ ಬ್ಲೌಸ್ಗಳು ಸುಮಾರು ತೋರಿಸಿದ್ದೀನಲ್ಲ, ತೋರಿಸ್ತಾ ಇಲ್ಲ ಅದನ್ನು ಡೀಟೇಲಾಗಿ ನಾನೇನು ತೋರಿಸ್ತಾ ಇಲ್ಲ. ಸ್ಟಿಚಿಂಗ್ ಆದ ನಂತರ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಯಾಕಂದರೆ ಕಾಂಟ್ರಾಸ್ಟ್ ಪೈಪಿಂಗ್ ಕೊಡೋದ್ರಿಂದ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ, ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ. ಕಾಂಟ್ರಾಸ್ಟು ಅಂದರೆ ಸ್ವಲ್ಪ ರಿಸ್ಕ್ ಆದರೂ ಪರವಾಗಿಲ್ಲ ಸ್ಟಿಚಿಂಗ್ ಮಾಡೋದಕ್ಕೆ. ಕಾಂಟ್ರಾಸ್ಟಲ್ಲಿ ಸ್ಟಿಚ್ ಮಾಡಿಕೊಟ್ರೆ ಕಸ್ಟಮರ್ಗೂ ಇಷ್ಟ ಆಗುತ್ತೆ. ಮತ್ತು ನೆಕ್ಸ್ಟು ಕಸ್ಟಮರ್ ರಿಪೀಟಾಗಿ ಬರ್ತಾರೆ.
ಒಂದು ಬ್ಲೌಸ್ ಸ್ಟಿಚಿಂಗ್ ಆಗಿದೆ, ಇನ್ನೊಂದು ಸ್ಟಿಚಿಂಗ್ ಮಾಡಬೇಕು. ಈ ಥರ ಬಂದಿದೆ thread piping, invisible thread piping ಕೊಟ್ಟಿದ್ದೀನಿ. ಆಲ್ರೆಡಿ ನಾನು ತೋರಿಸಿದ್ದೀನಿ ಯಾವ ಥರ ಸ್ಟಿಚ್ ಮಾಡೋದು ಅಂತ. ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ನೋಡೋದಕ್ಕೆ ಅಂದರೆ ಅಷ್ಟೊಂದೇನು ಡಿಫ್ರೆನ್ಸ್ ಅನಿಸೋದಿಲ್ಲ, ಬಟ್ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಮೇಲೆ ಸ್ಟಿಚ್ ಹಾಕಿಲ್ಲ ನಾನು, ಹಾಗೆ ಬಿಟ್ಟಿದ್ದೀನಿ. ಚೆನ್ನಾಗಿರುತ್ತೆ ಇದು ಒಂಥರ ಅಂತ ನೋಡಿ. ಮೇಲೆ ಇಲ್ಲೊಂದು ಪಕ್ಕದಲ್ಲಿ ಸ್ಟಿಚ್ ಹಾಕಿದರೆ ಚೆನ್ನಾಗಿರುತ್ತೆ. ಕೆಲವೊಂದು ಬ್ಲೌಸ್ಗೆ ಕೆಲವೊಂದು ಬ್ಲೌಸ್ಗೆ ಚೆನ್ನಾಗಿರಲ್ಲ, ಇದಕ್ಕೆ ನಾನು ಹಾಕಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಈ ಥರ ಇದೆ. ಆಮೇಲೆ ಸ್ಲೀವ್ಗೂ ಕೊಟ್ಟಿಲ್ಲ ನಾನು, ಒಂದೂವರೆ ಮೀಟ್ರ್ ತಂದಿದ್ದೆ, ಸ್ಲೀವ್ಗೆ ಸಾಕಾಗಿಲ್ಲ. ಸ್ಲೀವ್ಗೂ ಹಾಕ್ಬೇಕಂದ್ರೆ ಎರಡು ಮೀಟ್ರ್ ಬೇಕಾಗುತ್ತೆ. ಇದು ತುಂಬ ರೇರ್ ಅಲ್ವಾ, ಹಾಗಾಗಿ ನನ್ನ ಕಡೆ ಇರಲಿಲ್ಲ, ನಾನು ಹೊರಗಡೆಯಿಂದ ತಂದಿದ್ದೆ. ಒಂದೂವರೆ ಸಾಕಾಗ್ಬೋದು ಅಂದ್ಕೊಂಡಿದ್ದೆ, ಬ್ರಾಡ್ ಸ್ವಲ್ಪ ಜಾಸ್ತಿ ಇದೆ ಅಲ್ವಾ, ಹಾಗಾಗಿ ಸಾಕಾಗಿಲ್ಲ. ಈ ಥರ ಇದೆ. ಇನ್ನೊಂದು ಕೂಡ ಸೇಮ್ ಕಟ್ಟಿಂಗ್ ಎಲ್ಲ ಆಗಿದೆ, ಸ್ಟಿಚಿಂಗ್ ಮಾಡಬೇಕು ಈಗ.
ಹತ್ತಿರದಿಂದ ನೋಡಿ, ಸ್ಟಿಚ್ ಹಾಕಿಲ್ಲ ನಾನು ಪೈಪಿಂಗ್ ಪಕ್ಕ ಅಂತ ಹೇಳಿದ್ನಲ್ವ, ಪೈಪಿಂಗ್ ಪಕ್ಕ ಸ್ಟಿಚ್ ಹಾಕಿಲ್ಲ, ಲೈನಿಂಗ್ ಮೇಲೆ ಸ್ಟಿಚ್ ಹಾಕಿದ್ದೀನಿ. ಅದನ್ನು ಕೂಡ ಡೀಟೇಲಾಗಿ ತೋರಿಸ್ತೀನಿ, ಒಂದು ವೀಡಿಯೋ ಮಾಡ್ತೀನಿ ನೀಟಾಗಿ. ಲಾಸ್ಟ್ ಟೈಮ್ ಮಾಡಿದ ವೀಡಿಯೋ ಅಷ್ಟೊಂದು ಡೀಟೇಲಾಗಿಲ್ಲ ಅನಿಸುತ್ತೆ. ನೆಕ್ಸ್ಟು ಈ ಬ್ಲೌಸ್ ಕೂಡ ರೆಡಿ ಆಯಿತು ನೋಡಿ. ತುಂಬ ಚೆನ್ನಾಗಿರುತ್ತೆ ಫಿನಿಶಿಂಗು. ಸ್ಟಿಚ್ ಹಾಕಿಬಿಟ್ರೆ ಅದು ಒಂಥರ ಅನಿಸುತ್ತೆ. ಕೆಲವೊಂದು ಬ್ಲೌಸ್ಗೆ ಹಾಕಬಾರ್ದು, ಕೆಲವೊಂದು ಬ್ಲೌಸ್ಗೆ ಹಾಕಿದರೆ ತೊಂದರೆ ಇಲ್ಲ. ಟೈಲರಿಂಗ್ ಬಗ್ಗೆ
ಅಂಥದ್ದು ಏನೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ವೀಡಿಯೋಗಳಿದೆ, ಎಲ್ಲ ಒಂದೇ ವೀಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿಲ್ಲ, ಒಂದೊಂದು ವೀಡಿಯೋದಲ್ಲಿ ಒಂದೊಂದು ಡೌಟ್ಗಳನ್ನು ಕ್ಲಿಯರ್ ಮಾಡ್ತೀನಿ. ಆಮೇಲೆ ಈ ವರ್ಷದ ವೀಡಿಯೋಗಳನ್ನು ಸಪ್ರೇಟಾಗಿ ಒಂದು ಪ್ಲೇಲಿಸ್ಟ್ ಮಾಡಿದ್ದೀನಿ, ಸಪ್ರೇಟಾಗಿ ಪ್ಲೇಲಿಸ್ಟ್ ಇರುತ್ತೆ. Two thousand twenty five, two thousand twenty ಫೋರ್ದು ಕೂಡ ಸಪ್ರೇಟಾಗಿ ಒಂದು ಪ್ಲೇಲಿಸ್ಟ್ ಇದೆ. ನಿಮಗೆ ಯಾವ ಒಂದು ಪ್ಲೇಲಿಸ್ಟ್ ಇಷ್ಟ ಆಗುತ್ತೆ ನೋಡ್ಕೋಬೋದು. ಟೈಲರಿಂಗ್ ಸಪ್ರೇಟ್ ಇದೆ, ಟೈಲರಿಂಗ್ ಟಿಪ್ಸ್ ಸಪ್ರೇಟ್ ಇದೆ, ಹೀಗೆ ಬೇರೆ ಬೇರೆ ಪ್ಲೇಲಿಸ್ಟ್ಗಳನ್ನು ಕ್ರಿಯೇಟ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ಯೂಸ್ಫುಲ್ ವಿಡಿಯೋದಲ್ಲಿ. ನಮಸ್ಕಾರ.